ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ Gurumitakal ಶಾಸಕರು ಹಿಂದುಳಿದ ವರ್ಗಗಳ ಅಧಿಕಾರಿಗಳ ಮೇಲೆ ಆರೋಪ ಮಾಡಿರುವುದು ಖಂಡನೆ. ಸುಮ್ಮ ಸುಮ್ಮನೆ ಭ್ರಷ್ಟಾಚಾರದ ಆರೋಪವನ್ನು ಅಧಿವೇಶನದಲ್ಲಿ ಮಾಡುತ್ತಿರುವ ನೀವು ಶಾಸಕ ಸ್ಥಾನಕ್ಕೆ ಅಗೌರವ ತರುವ ರೀತಿಯಲ್ಲಿ ವರ್ತನೆ ಮಾಡುತ್ತಿದ್ದೀರಿ. ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಚರ್ಚೆ ಮಾಡಿ, ಅದು ಬಿಟ್ಟು ನಿಷ್ಠಾವಂತ ಅಧಿಕಾರಿಗಳೇ ಹಿಂದುಳಿದ ವರ್ಗಗಳ ಅಧಿಕಾರಿಗಳನ್ನು ಟಾರ್ಗೆಟ್ ಮಾಡುವುದು ಸರಿಯಲ್ಲ. ಭ್ರಷ್ಟಾಚಾರ ನಡೆದಿರುವುದು ಸಾಬೀತುಪಡಿಸಿ ಎಂದು vijay kumar ನೀರೇಟಿ ಪತ್ರಿಕಾಗೋಷ್ಠಿ ನಡೆಸಿದರು. ಹಿಂದುಳಿದ ಜನಜಾಗೃತಿ ವೇದಿಕೆಯಿಂದ ಕಾರ್ಯದರ್ಶಿ ಲಿಂಗಪ್ಪ ತಾಂಡೂಲ್ಕರ್, O B C block ಅಧ್ಯಕ್ಷರು ಚನ್ನಬಸಪ್ಪ ಗಾಜರ್ಕೋಟ್, ಹಿರಿಯ ಮುಖಂಡರು ಸಾಯಿಬಣ್ಣ ಗರಿಬನಿ, ಸಾಯಿಬಣ್ಣ, ನರೇಶ್ ಉಪಸ್ಥಿತರಿದ್ದರು.
ಮಾಧ್ಯಮ ಮಿತ್ರರೇ, ಇಂದು ಪತ್ರಿಕಾಗೋಷ್ಠಿ ಕರೆತಕ್ಕಂಥ ಉದ್ದೇಶ, ಮೊನ್ನೆ ತಾನೇ ಬೆಳಗಾವಿ ಅಧಿವೇಶನದಲ್ಲಿ ಗುರುಮಿಠಕಲ್ ಮತಕ್ಷೇತ್ರದ ಶಾಸಕರು ಸನ್ಮಾನ್ಯ ಶ್ರೀ ಶರಣಗೌಡ ಕಂದಕೂರ್ ಅವರು ಅಬ್ಬರದ ಒಂದು ಆರೋಪಗಳಿತ್ತು. ಅದು ಯಾವ ಥರ ಅಂತಂದ್ರೆ, ನನ್ನ ಮತಕ್ಷೇತ್ರದಲ್ಲಿ ಅವ್ಯವಹಾರಗಳಿಗೆ ಕಾರಣರು ನಾನಲ್ಲ, ಇಲ್ಲಿನ ಸರ್ಕಲ್ ಇನ್ಸ್ಪೆಕ್ಟರ್ ಅವರು. ಮಾನ್ಯ ಶಾಸಕರೇ, ನಾವು ಕೇಳ್ತೀವಿ, ಅವ್ಯವಹಾರ ನಡೆದಿದೆ ಅಂತ ಏನು ಅಸೆಂಬ್ಲಿದಲ್ಲಿ ಯಾರಾದರೂ ಕ್ವಶನ್ ಕೇಳಿದ್ರ ಅಥವಾ ಮಾಧ್ಯಮಗಳಲ್ಲಿ ಬರೆದಿದ್ರ? ಗುರುಮಿಠಕಲ್ ಮತಕ್ಷೇತ್ರದಲ್ಲಿ ಅವ್ಯವಹಾರ ನಡೆದಿದೆ ಏನ್ ತಾವೇ ಹುಟ್ಟಿಸ್ಕೊಂಡು ಅವ್ಯವಹಾರಗಳಿಗೆ ನಾನು ಜವಾಬ್ದಾರನಲ್ಲ, ಅಲ್ಲಿ ಇರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ಜವಾಬ್ದಾರರು ಅಂತ ನೇರ ಆರೋಪ ಮಾಡ್ತಿರಲ್ಲ. ಒಂದು ದಕ್ಷ ಒಳ್ಳೆಯ ಅಧಿಕಾರಿಗಳ ಮೇಲೆ ಈ ರೋಪ ಈ ತರ ಆರೋಪ ಮಾಡೋದು ನಾನು ಖಂಡಿಸುತ್ತೇನೆ. ಮತ್ತು ಇನ್ನೊಂದು ವಿಷಯ, ನಾವು ಎರಡ್ ಸಾವಿರ ಹದಿನೆಂಟರಿಂದನೂ ನೋಡ್ತಾ ಇದ್ದೀವಿ, ಗುರುಮಿಠಕಲ್ ಮತಕ್ಷೇತ್ರದ ಜನ ತಮ್ಮ ತಂದೆಯರು ಎರಡು ಬಾರಿ ಸೋತರ ಅಂತ ತಿಳ್ಕೊಂಡು ಮೂರನೇ ಬಾರಿಗೆ, ಅರೆ ಎರಡು ಸಾರಿ ಸೋತರಪ್ಪ, ಮೂರನೇ ಬಾರಿಗೆ ಆಶೀರ್ವಾದ ಮಾಡಿ ಕಳಸಮ್ಮಂತಂದು ಅಸೆಂಬ್ಲಿಗೆ ಕಳಿಸಿದ್ರು. ಈಗ ತಮ್ಮನ್ನು ಕೂಡ ಅಸೆಂಬ್ಲಿಗೆ ಕಳಿಸಿದ್ರು. ಜನ ಆಶೀರ್ವಾದ ಮಾಡಿ ನಿಮ್ಮನ್ನು ಅಸೆಂಬ್ಲಿಗೆ ಕಳಿಸಿದ್ದು ಮತಕ್ಷೇತ್ರದ ಅಭಿವೃದ್ಧಿ ಮಾಡ್ರಿ, ಈ ಮತಕ್ಷೇತ್ರದ ಎಲ್ಲಾ ಇಡೀ ಕ್ಷೇತ್ರದಲ್ಲಿರ್ತಕ್ಕಂಥ ಹಳ್ಳಿಗಳು ಅಭಿವೃದ್ಧಿ ಆಗಲ್ಲ ಅಂತ ಕಳಿಸಿದ್ರು. ಆದ್ರೆ ತಾವು ಅಸೆಂಬ್ಲಿಯಲ್ಲಿ ಹೋಗಿ ಹೋದ ಸಲ ಅಸೆಂಬ್ಲಿಯಲ್ಲಿ ಇಲ್ಲಿನ ಗುರುಮಿಠಕಲ್ ಸಿ ಐ ಇರ್ತಕ್ಕಂಥ ಸಂಜೀವ್ ಕುಮಾರ್ ಅವ್ರ ಮೇಲೆ ಅಲಿಗೇಷನ್, ಇವ್ರು ನನ್ನ ಮಾತು ಕೇಳ್ತಾ ಇಲ್ಲ, ಈಗಲೂ ಅದೇ ಅಲಿಗೇಷನ್ಗಳು. ತಾವು ಶಾಸಕರು ಈ ಮತಕ್ಷೇತ್ರದ್ದು, ನನ್ನ ಮಾತೆ ಕೇಳ್ತಾ ಇಲ್ಲ ಅಂತಂದ್ರೆ ಅಸೆಂಬ್ಲಿದಲ್ಲಿ ಹೇಳ್ಕೊತೀರ. ಇದು ಬಹಳ ಏನ್ ಅನಿಸ್ತದೆ ನಿಮ್ಗೆ? ಏನ್ ಶಾಸಕರು, ಒಂದು ಶಾಸಕರು ಇಡೀ ಕ್ಷೇತ್ರದಲ್ಲಿ ಎಷ್ಟು ಡಿಪಾರ್ಟ್ಮೆಂಟ್ಗಳು ಬರ್ತಾವ, ಎಲ್ಲಾ ಅಧಿಕಾರಿಗಳು ನಿಮ್ ಕೈಯಲ್ಲಿ ಇರ್ತಾರೆ. ಅವ್ರು ಏನಾದ್ರೂ ತಪ್ಪು ಮಾಡಿದ್ರೆ ಅವರನ್ನು ಕರೆದು ವಾರ್ನ್ ಮಾಡ್ತಕ್ಕಂಥದ್ದು ಅಧಿಕಾರ ನಿಮ್ಗೆ ಕೊಟ್ಟಿದೆ ಜನ. ಆದ್ರೆ ನೀವು ಅಲ್ಲಿ ಹೋಗಿ ನಾ ನನ್ನ ಮತಕ್ಷೇತ್ರದಲ್ಲಿ ನಡ್ತಕ್ಕಂಥ ಭ್ರಷ್ಟಾಚಾರ ಆಗಲಿ ಆರೋಪಗಳಿಗೆ ನಾನು ಜವಾಬ್ದಾರರಲ್ಲ.
ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಜವಾಬ್ದಾರರು ಅಂತ. ಇಲ್ಲಿ ಆರೋಪಗಳು ಏನ್ ನಡೀತಾ ಇವೆ? ಇಲ್ಲಿ ಮತಕ್ಷೇತ್ರದಲ್ಲಿ ಆರೋಪಗಳು ನಡೀತಾ ಇರೋದು ತಮ್ಮ ಜೆ ಡಿ ಎಸ್ ಕಾರ್ಯಕರ್ತರಿಂದ. ನಾನು ನೇರವಾಗಿ ಹೇಳ ಬಯಸ್ತೀನಿ ತಮಗೆ ಶಾಸಕರೇ, ತಮ್ಮ ಜೆ ಡಿ ಎಸ್ ಹಿಂಬಾಲಕರು ಶಾಸಕರುಗಳು, ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಅವರ ಕರ್ತವ್ಯ ಅವರು ಮಾಡ್ತಾ ಇದ್ದಾರೆ. ಐದಾರು ತಿಂಗಳಿಂದ ಅವರು ಬಂದು ದಕ್ಷೆಯಿಂದ ಒಂದು ಅಧಿಕಾರ ಮಾಡ್ತಾ ಇದ್ದಾರೆ. ಈಗ ಪೊಲೀಸ್ ಸ್ಟೇಷನ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಜೆ ಡಿ ಎಸ್ ಕಾರ್ಯಕರ್ತರೇ ಹೋಗ್ತಾರ. ಏನಾದ್ರೂ ಕೇಸ್ಗಳಿರ್ಲಿ, ನಿಮ್ಮಿಂದ ಫೋನ್ ಮಾಡಿಸ್ತಾರೋ, ನಿಮ್ ಹೆಸರು ಹೇಳ್ಕೊತಾರೋ, ಅಲ್ಲಿ ಹೋಗಿ ನೈಂಟಿ ಪರ್ಸೆಂಟ್ ಕೇಸ್ಗಳು ಕಾಂಪ್ರಮೈಸ್ ಮಾಡಿಸ್ತಾರೆ. ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹೋಗೋದು ನಾ ಆರು ತಿಂಗಳಿಂದ ಸ್ಟೇಷನ್ ನೋಡ್ತೀನಿ ಬಹಳ ಕಡಿಮೆ. ಮತ್ತಿನ್ನೊಂದು, ಅವ್ರ ಕೆಲಸ ಅವ್ರು ಮಾಡ್ತಾರೆ. ಯಾರಾದ್ರೂ ಕಂಪ್ಲೇಂಟ್ ಕೊಟ್ಟಾಗ ಹೋಗ್ತಾರೆ ಅಧಿಕಾರಿಗಳು. ಈಗ ನಿಮ್ದು ಏನ್ ಪ್ರಾಬ್ಲಮ್ ಇದೆ ಅಂತಂದ್ರೆ, ತಾವು ಇಲ್ಲಿ ಅವ್ಯವಹಾರಗಳು ಮಾಡೋದು ನಿಮ್ ಕಾರ್ಯಕರ್ತರು. ಈಗ ಸ್ಯಾಂಡಲ್ ಇದೆ ಉಸ್ಕು, ಯಾರು ಉಸ್ಕು ಹೊಡಿತಾ ಇದ್ದಾರೆ? ನಿಮ್ಮ ಪಕ್ಕ ತಾವು ಹೇಳ್ತಿರಲ್ಲ ಸ್ಪೀಚ್ಗಳಲ್ಲಿ, ನಾನು ಶರಣಗೌಡ ಕಂದಕೂರ್ ಎಲ್ಲರಿಗೆ ಏನ್ ಬೇಕದು ಕೊಟ್ಟಿನಿ, ಕೊಟ್ ಕೊಡೋ ಕಾಲಕ ಶರಣಗೌಡ ಕಂದಕೂರ್ ಒಳ್ಳೆಯವನಿದ್ದ. ಈಗ ಶರಣಗೌಡ ಕಂದಕೂರ್ ಹಣ ಕೊಡಲಾಗಿ ನೀವು ಕೆಟ್ಟವನಾಗಿ. ಹಂಗ ನಿಮ್ಗೆ ಇಲ್ಲಿ ಅಧಿಕಾರಿಗಳು ರೊಕ್ಕ ಕೊಟ್ರೆ ಒಳ್ಳೆಯವರು, ರೊಕ್ಕ ಕೊಟ್ಟಿಲ್ಲ ಅಲಿಗೇಷನ್ ಮಾಡು, ಇದೇ ನಿಮ್ ಕೆಲಸ ಆಗಿದೆ. ಬರೀ ಇನ್ನೊಂದು ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ, ಹಿಂದುಳಿದ ವರ್ಗದ ಅಧಿಕಾರಿಗಳಿಂದನೇ ಬೀಳ್ತಾ ಇದ್ದೀರಿ. ಏಳು ವರ್ಷದಿಂದ ನೋಡ್ತೀನಿ, ತಮ್ಮ ತಂದೆಯವರ ಐದು ವರ್ಷ ಅಧಿಕಾರ ತಾವೇ ಮಾಡಿದಿರಿ. ಈ ಮತಕ್ಷೇತ್ರದ ಸುಪ್ರೀಂ ನಾನೇ ಅಂತ ಅಂತೀರಿ. ಇಲ್ಲಿ ಅಧಿಕಾರಿಗಳು ಯಾರೇ ಬರಲಿ ಬ್ಯಾಕ್ವರ್ಡ್ ಅಧಿಕಾರಿಗಳಿಂದಲೇ ಬಿದ್ದಿರಿ, ಅವ್ರ ಮೇಲಿನ ಅಲಿಗೇಷನ್ಗಳು. ಯಾಕೆ ಹಿಂದಕ ಲಿಂಗಾಯತರು ಇದ್ರು, ರೆಡ್ಡಿ ಇದ್ರು, ಮತ್ತು ಅವರಿಂದ ಬೆಳ್ಳಿ ನೀವು ಅವ್ರಿದ್ದಾಗ? ಯಾಕಂತಂದ್ರೆ ನೀವು ಸಮಾಜ ಒಡುಕು ಮಾಡೋದು ತಾವೇ, ಸಮಾಜನ ಕ್ರಿಯೇಟ್ ಮಾಡೋದು ತಾವೇ, ಸಮಾಜಕ್ಕೆ ಜಗಳ ಹಚ್ಚೋದು ಕೂಡ ತಾವೇ. ಏನಾದ್ರೂ ಯಾರನ್ನ ಸ್ಟೇಟ್ಮೆಂಟ್ ಕೊಡ್ತಾ ಹೋದ್ರೆ ಸಮಾಜ ಸಮಾಜಕ್ಕೆ ನಿಮ್ಮಲ್ಲಿ ಕಾರ್ಯಕರ್ತರಿಗೆ ಒಬ್ಬರಿಗೆ ಎಬ್ಬಿಸ್ತೀರಿ, ಜಗಳ ಹಚ್ಚಿಬಿಡ್ತೀರಿ. ಈ ತರ ಆರೋಪಗಳು ಮಾಡೋದು ಮೊದಲು ನಿಮ್ ಕಾರ್ಯಕರ್ತರಿಗೆ ಸರಿಯಾಗಿ ಇಟ್ಕೊಳ್ಳಿ. ಜೆ ಡಿ ಎಸ್ ಕಾರ್ಯಕರ್ತರುಗಳೇ ಉಸ್ಕು ಗಿಸ್ಕು ಹೊಡೆದು ಅವ್ಯವಹಾರಗಳು ಮಾಡ್ತಿರೋದು ತಮ್ಮ ಪಕ್ಕಾ ಬೆಂಬಲಿಗರು. ಮತ್ತೆ ಜೆ ಡಿ ಎಸ್ ಕಾರ್ಯಕರ್ತರೇ ಮಟ್ಕ ಈಸ್ಪೆಟ್ ಆಡ್ಸೋರು ನೈಂಟಿ ಪರ್ಸೆಂಟ್ ನಿಮ್ ಕಾರ್ಯಕರ್ತರೇ. ಫಸ್ಟ್ ಅವರನ್ನು ಬದಲಾವಣೆ ಮಾಡ್ರಿ ನೀವು. ಅಧಿಕಾರಿಗಳ ಮೇಲೆ ಗೂಬೆ ಹೊಡೆದು ಅಧಿಕಾರಿಗಳಿಗೆ ಆರೋಪ ಮಾಡೋದು ಅಲ್ಲ. ಐದು ಆರು ವರ್ಷದಿಂದ ನೋಡ್ತಾ ಇದ್ದೀವಿ, ಬರೇ ಬ್ಯಾಕ್ವರ್ಡ್ ಅಧಿಕಾರಿಗಳು. ಸಂಜೀವ್ ಕುಮಾರ್ ಅವರ ಮೇಲೆ ಹೀಗೆ ಈಗಿರ್ತಕ್ಕಂಥ ಸರ್ಕಲ್, ಇಲ್ಲಾಂದ್ರೆ ರೂರಲ್ ಪೊಲೀಸ್ ಸ್ಟೇಷನ್ ಅವರು ಇನ್ಸ್ಪೆಕ್ಟರ್ಗಳು ಅವ್ರ ಅವ್ಯವಹಾರ. ಮತ್ತೆ ಇನ್ನೊಂದು, ಯಾವುದೇ ಶಿಕ್ಷಕರು ಯಾವುದೇ ಡಿಪಾರ್ಟ್ಮೆಂಟ್ ಸರ್ಕಾರಿ ನೌಕರಲ್ಲಿ ಓನ್ಲಿ ಬ್ಯಾಕ್ವರ್ಡ್ ಅಧಿಕಾರಿಗಳ ಮೇಲೆ ತಾವು ಕಂಕಣ ಕಟ್ಕೊಂಡು ಕೂತೀರಿ. ಬ್ಯಾಕ್ವರ್ಡ್ ಅಧಿಕಾರಿಗಳು ಇಲ್ಲಿ ಇರಬಾರ್ದು, ಬರೇ ನಿಮ್ಮವ್ರು ಇರ್ಬೇಕು. ಗುರುಮಿಟ್ಕಲ್ ಪೊಲೀಸ್ ಸ್ಟೇಷನ್ದಾಗ ಬರೇ ನಿಮ್ಮವರೇ, ಎಸ್ ಪಿ ಡ್ಯೂಟಿ ಅವರೇ, ರೈಟರ್ ಡ್ಯೂಟಿ ಅವರೇ, ನೈಟ್ ಡ್ಯೂಟಿ ಅವರೇ, ಇನ್ಫಾರ್ಮರ್ ಅವರೇ. ಒಬ್ಬರು ಒಬ್ಬರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಏನಾದ್ರು ಮಾತಾಡ್ತಾರೆ ಅಂದ್ರೆ ನಿಮ್ಗೆ ವಿತಿನ್ ಸೆಕೆಂಡ್ದಾಗ ಮೆಸೇಜ್ ಬರ್ತದೆ, ಫೋನ್ ಬರ್ತದೆ, ಗೊತ್ತಾಗ್ಬಿಡ್ತದೆ, ಗೌಡ್ರೆ ಈಗ ಇವ್ರು ಫಲಾನ್ ವ್ಯಕ್ತಿಯವ್ರು ಬಂದಾರ ಸ್ಟೇಷನ್ಗೆ.
ಇಂಥ ನೆಟ್ವರ್ಕ್ ತಾವು ಇಟ್ಕೊಂಡಿದ್ರಿ. ತಾವು ಏನ್ ಮಾಡ್ತೀರಿ? ಅಧಿಕಾರ ನಿಮ್ಗೆ ಅಭಿವೃದ್ಧಿ ಮಾಡಂತ ಕೊಟ್ರೆ ಇಲ್ಲಿ ಒಟ್ಟು ನಿಮ್ಮವ್ರಿಗೆ, ನಿಮ್ಮ ಮಾತು ಕೇಳ್ತಕ್ಕಂಥವ್ರಿಗೆ ಅಷ್ಟೇ ಇಲ್ಲಿ ಹಿಡ್ಕೊಂಡು ರಾಜ್ಯ ಆಳ್ತಾ ಇದ್ದೀರಾ. ಗುರುಮಿಠಕಲ್ ಮತಕ್ಷೇತ್ರವನ್ನು ದಬ್ಬಾಳಿಕೆಯಿಂದ ಮತಕ್ಷೇತ್ರವನ್ನು ಆಳ್ತಾ ಇದ್ದೀರಿ. ನಿಮ್ಮ ಮಾತಾರನ್ನ ಕೇಳಿಲ್ಲ ಅಂತಂದ್ರೆ ನೇರವಾಗಿ ಹೋಗಿ ಆರೋಪ ಮಾಡೋದು, ಅಲಿಗೇಷನ್ ಮಾಡೋದು. ನಿಮ್ಗೆ ಅಭಿವೃದ್ಧಿ ಮಾಡ್ರಿ ಅಂತ ನಿಮ್ಗೆ ಒಂದು ಶಾಸಕರು ಎರಡ್ ನೂರ ಇಪ್ಪತ್ತು ನಾಲ್ಕು ಶಾಸಕರುಗಳಲ್ಲಿ ಒಬ್ಬರಾದ್ರೂ ಅಸೆಂಬ್ಲಿದಲ್ಲಿ ಒಬ್ಬ ಶಾಸಕರು ನನ್ನ ಕ್ಷೇತ್ರದಲ್ಲಿ ಅಧಿಕಾರಿಗಳು ಮಾತು ಕೇಳ್ತಾ ಅಂತ ಮಾತಂದ್ರ ಮೊಟ್ಟ ಮೊದಲನೇ ಬಾರಿಗೆ ಒಬ್ಬರೇ ಶಾಸಕರಿಗೆ ನೋಡ್ತಾ ಇದ್ವಿ. ಅದು ಗುರುಮಿಠಕಲ್ ಮತಕ್ಷೇತ್ರದ ಶಾಸಕ sharanu gaud kandakur. ಅವ್ರ ಕ್ಷೇತ್ರದಲ್ಲಿ ಅಧಿಕಾರಿಗಳು ನನ್ನ ಮಾತು ಕೇಳಲ್ಲ, ಇಲ್ಲಿ ಭ್ರಷ್ಟಾಚಾರ ಅವ್ಯವಹಾರಗಳಾದ್ರೆ ನಾನು ಜವಾಬ್ದಾರನಲ್ಲ ಅಂತ ಹೇಳ್ತಕ್ಕಂಥವ್ರು ತಾವು ಒಬ್ಬರೇ. ತಮ್ಗೆ ಅಧಿಕಾರ ಕೊಟ್ಟು ನಿಮ್ಗೆ ಶಾಸಕರು ಮಾಡಿ ಒಂದು ಲೆಟರ್ ಪ್ಯಾಡ್ ಕೊಟ್ಟಿದ್ದಾರೆ, ಅಭಿವೃದ್ಧಿಗೋಸ್ಕರ ಲೆಟರ್ ಪ್ಯಾಡ್ಗಳು ಯೂಸ್ ಮಾಡ್ಕೋರಿ ಅಂತ ಹೇಳಿ. ಆದ್ರೆ ತಾವೇನ್ ಮಾಡ್ತಾ ಇದ್ದೀರಿ? ಲೆಟರ್ ಪ್ಯಾಡ್ಗಳು ಅಲಿಗೇಷನ್, ಪೊಲೀಸ್ ಅಧಿಕಾರಿಗಳ ಮೇಲೆ ಅಲಿಗೇಷನ್, ಬೇರೆಯವ್ರ ಮೇಲೆ ಅಲಿಗೇಷನ್. ಇಲ್ಲ ಯಾರಾದ್ರೂ ಒಂದು ಕನ್ಫರ್ಮೇಶನ್ ಮಾಡ್ತಿರ್ತಾರೆ ಅಂತಂದ್ರೆ ಡಿ ಸಿಗೆ ಲೆಟರ್ ಕೊಡೋದು ಅಲಿಗೇಷನ್, ಅದನ್ನ ನಿಲ್ಲಿಸ್ರಿ. ಯಾರನ್ನ ಒಬ್ಬರು ಬ್ಯಾಕ್ವರ್ಡ್ದವರು ಕಾಂಟ್ರಾಕ್ಟರ್ ಆಗಿ ಬೆಳಿತಾ ಇದ್ದಾರೆ ಅಂದ್ರೆ ಅಲ್ಲಿ ಒಂದು ಅಲಿಗೇಷನ್, ಬಿಲ್ ಮಾಡ್ಬೇಡ್ರಿ ಇವ್ರು. ಇಂಥದ್ದು ಬಿಟ್ಟು ಬಿಡ್ರಿ ಶಾಸಕರೇ. ನಾವು ಹೇಳ್ತಾ ಇದ್ದೀವಿ, ಹಿಂದುಳಿದ ವರ್ಗ ಅಧಿಕಾರಿಗಳ ಮೇಲೆ ತಾವು ಈ ತರ ದೌರ್ಜನ್ಯ ಮಾಡಿ ವಿನಾ ಆರೋಪ ಮಾಡ್ತಾ ಇದ್ರೆ ನಾವು ಹಿಂದುಳಿದ ವರ್ಗದವರು ಕೈ ಕಟ್ಕೊಂಡು ಸುಮ್ಮನೆ ಕೂಡಲ್ಲ, ನಾವು ಅವರ ಬೆನ್ನಿಗೆ ನಿಲ್ಲೇ ನಿಲ್ಲುತ್ತೇವೆ. ಅಭಿವೃದ್ಧಿ ಮಾಡ್ರಿ. ತಾವು ಕ್ಷೇತ್ರದ ಜನರು ತಮ್ಮನ್ನು ಯಾಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ, ತಾವು ಬಂದು ಇಲ್ಲಿ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ. ಮತ್ತೆ ಯಾರ್ಯಾರಿಗೆ ಏನೇನು ವಾಗ್ದಾನಗಳು ಕೊಟ್ರಿ ಅದು ನೆರವೇರಿಸ್ರಿ. ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ನಿಮ್ಮನ್ನು ಕಳಿಸ್ಯಾರ, ಅಭಿವೃದ್ಧಿ ಮಾಡ್ರಿ ಅಂತಕ್ಕಂಥ ಮಾತನ್ನು ನಾನು ಹೇಳಬಯಸ್ತೇನೆ.